ನಮ್ಮ ಹೊನ್ನಾವರ ತಾಲೂಕಿನ ಮಕ್ಕಳ ಸಾಹಿತಿಯಾಗಿ ಹೆಸರು ಮಾಡಿದಂಥ ಶ್ರೀಮತಿ ಮಾದೇವಿ ಗೌಡ್ರವರು ಅಮ್ಮನ ಮಡಿಲು ಹೇಳ್ತಕ್ಕಂಥ ಒಂದು ಕವನವನ್ನು ಬರೆದಿದ್ದಾರೆ. ಆ ಕವನದ ತುಣುಕನ್ನು ನಾನು ಹೇಳ್ತೇನೆ, ದಯವಿಟ್ಟು ನೀವೆಲ್ಲ ಅದನ್ನು ಅನುಸರಿಸಬೇಕು. ಅಮ್ಮ ನಿನ್ನ ಮಡಿಲೆ ನನಗೆ ಪುಟ್ಟದೊಂದು ತೊಟ್ಟಿಲು,
ಅಮ್ಮ ನಿನ್ನ ಮಡಿಲೆ ನನಗೆ ಪುಟ್ಟದೊಂದು ತೊಟ್ಟಿಲು.
ಅಮ್ಮ ನಿನ್ನ ಮಡಿಲೆ ನನಗೆ ಪುಟ್ಟದೊಂದು ತೊಟ್ಟಿಲು,
ಅಮ್ಮ ನಿನ್ನ ಮಡಿಲೆ ನನಗೆ ಪುಟ್ಟದೊಂದು ತೊಟ್ಟಿಲು.
ಪ್ರೀತಿ ಶಿಖರವನ್ನು ನಾನು ಹತ್ತಿ ಇಳಿಯುವ ಮೆಟ್ಟಿಲು,
ಪ್ರೀತಿ ಶಿಖರವನ್ನು ನಾನು ಹತ್ತಿ ಇಳುವ ಮೆಟ್ಟಿಲು.
ಪ್ರೀತಿ ಶಿಖರವನ್ನು ನಾನು ಹತ್ತಿ ಇಳಿಯುವ ಮೆಟ್ಟಿಲು,
ಪ್ರೀತಿ ಶಿಖರವನ್ನು ನಾನು ಹತ್ತಿ ಇಳುವ ಮೆಟ್ಟಿಲು.
ನಿನ್ನ ನಗುವೆ ಬಿರಿದ ಹೂವು ಕಂಪು ತಂಪು ಕಣ್ಣಿಗೆ,
ನಿನ್ನ ನಗುವೆ ಬಿರಿದ ಹೂವು
ಕಂಪು ತಂಪು ಕಣ್ಣಿಗೆ, ಆಡು ಮಾತಿ ದೇವಗಾನ ನಾನು ಹೊತ್ತ ಕನಸಿಗೆ,
ಆಡು ಮಾತೆ ದೇವಗಾನ ನಾನು ಹೊತ್ತ
ಕನಸಿಗೆ. ಅಮ್ಮ ನಿನ್ನ ಮಡಿಲೆ ನನಗೆ ಪುಟ್ಟದೊಂದು ತೊಟ್ಟಿಲು,
ಅಮ್ಮ ನಿನ್ನ ಮಡಿಲೆ ನನಗೆ ಪುಟ್ಟದೊಂದು ತೊಟ್ಟಿಲು,
ಪುಟ್ಟದೊಂದು ತೊಟ್ಟಿಲು,
ಪುಟ್ಟದೊಂದು ತೊಟ್ಟಿಲು,
ಪುಟ್ಟದೊಂದು ತೊಟ್ಟಿಲು,
ಪುಟ್ಟದೊಂದು ತೊಟ್ಟಿಲು.
ಕವನ ಹೀಗೆ ಮುಂದುವರಿತದೆ. ಇನ್ನೋರ್ವ ಕವಿಯತ್ರಿ ನಮ್ಮ ಹೊನ್ನಾವರದ ಶ್ರೀಮತಿ ಉಷಾ ನಾಯಕ್ರವರು ಸಹ ಮಕ್ಕಳ ಕುರಿತಾಗಿ ಕವನಗಳನ್ನು ಬರೆದಿದ್ದಾರೆ. ಅವರ ಕವನ ಸೈಕಲ್. ಅಪ್ಪನು ತಂದನು ಚಂದದ ಸೈಕಲ್ ಗುಲಾಬಿ ಬಣ್ಣದ್ದು,
ಅಪ್ಪನು ತಂದನು ಚಂದದ ಸೈಕಲ್ ಗುಲಾಬಿ ಬಣ್ಣದ್ದು.
ಅಪ್ಪನು ತಂದನು ಬಣ್ಣದ ಸೈಕಲ್ ಗುಲಾಬಿ ಬಣ್ಣದ್ದು,
ಅಪ್ಪನು ತಂದನು ಬಣ್ಣದ ಸೈಕಲ್
ಗುಲಾಬಿ ಬಣ್ಣದ್ದು. ಪಿಂಕಿ ಎಂದು ಕರೆದು ನಾನು ಮೇಲೆ ಏರಿದ್ದು,
ಪಿಂಕಿ ಎಂದು ಕರೆದು ನಾನು ಮೇಲೆ ಏರಿದ್ದು.
ಪಿಂಕಿ ಎಂದು ಕರೆದು ನಾನು ಮೇಲೆ ಏರಿದ್ದು,
ಪಿಂಕಿ ಎಂದು ಕರೆದು ನಾನು ಮೇಲೆ ಏರಿದ್ದು.
ಕನ್ನಡಿ ಎರಡು ಅದರ ಕಿವಿಯು ಪಳ್ಳನೆ ಹೊಳೆದದ್ದು,
ಕನ್ನಡಿ ಎರಡು ಅದರ ಕಿವಿಯು
ಪಳ್ಳನೆ ಹೊಳೆದದ್ದು. ಅಪ್ಪನು ತಂದನು ಚಂದದ ಸೈಕಲ್ ಗುಲಾಬಿ ಬಣ್ಣದ್ದು,
ಅಪ್ಪನು ತಂದನು ಚಂದದ ಸೈಕಲ್
ಗುಲಾಬಿ ಬಣ್ಣದ್ದು. ಹೀಗೆ ಕವನವನ್ನ ಮುಂದುವರಿತದೆ. ಧನ್ಯವಾದಗಳು.
ಈ ಕೇಳಿದ್ರೆ.